ಮತ್ತು ಸರ್, ಇವಾಗ ನೀವು ನೆಕ್ಸ್ಟ್ ಮೌರ್ಯರದ್ದು ಶಾತವಾಹನರದ್ದು ಹೇಳಿ, ಮುಂದೆ ನಾನು ಕದಂಬರಿಂದ ನಾನು ಶುರು ಮಾಡ್ಕೋತೀನಿ.
ಓಕೆ, ಈ ಎಲ್ಲದರ ಮಧ್ಯೆ ಇನ್ನೊಂದು ನಾವು ಗುಪ್ತ ಕಾಲ ಅಂತ ಬರುತ್ತೆ. ಅಂದರೆ ರಾಜರುಗಳ ಬಗ್ಗೆ ಗೊತ್ತು, ಅವ್ರು ಮಾಡಿರೋದೊಂದು ಎಷ್ಟು ಕೆಲಸಗಳ ಬಗ್ಗೆ ಗೊತ್ತು, ಕೆಲವೊಂದು ಪುಸ್ತಕಗಳು ಎಲ್ಲ ಸಿಗ್ತವೆ. ಆದರೆ ಕಾಲ ಗುಪ್ತವಾಗಿದೆ, ಗುಪ್ತ ಕಾಲ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದನ್ನು ಕೆಲವರು ಏನಂತ ತಿಳ್ಕೊತಾರೆ, ಚಂದ್ರಗುಪ್ತ ಇವರ ಕಾಲ ಅಂತ ಹೇಳ್ಬಿಟ್ಟು ತಿಳ್ಕೊತಾರೆ. ಆ ಥರ ಮೊಟ್ಟ ಮೊದಲನೇದು ಈಗ ಮೌರ್ಯರ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಕ್ರಿಸ್ತಪೂರ್ವ ಮೂರ್ನೂರ ಇಪ್ಪತ್ತ್ಮೂರರ ಶತಮಾನದಿಂದ ಈಚೆಗೆ ಕ್ರಿಸ್ತಪೂರ್ವದಿಂದ ಉಲ್ಲೇಖವಿರುವ ಹೆಸರುಗಳು ಅಂದರೆ ಚಂದ್ರಗುಪ್ತ ಮೌರ್ಯ ಅಂತ ಬರ್ತಾನೆ ಫಸ್ಟಿಗೆ. ಈತನ ಒಂದು ಸೈನ್ಯವೇ ಆರು ಲಕ್ಷ ಜನ ಸೈನಿಕರು ಇವನ ಹತ್ರ ಇರ್ತಿದ್ರು ಅಂತ ಹೇಳ್ಬಿಟ್ಟು, ಫುಲ್ ಅಂದ್ರೆ ಎಷ್ಟು ಬಲಶಾಲಿಯಾಗಿದ್ದ ಅಂತ ಹೇಳ್ಬಿಟ್ಟು. ಆಮೇಲೆ ಗ್ರೀಕ್ವರೆಗೂ ಹೋಗ್ಬಿಟ್ಟು ಅಲ್ಲಿಯ ರಾಜರನ್ನ ಸೋಲಿಸಿ ಅಪಾರವಾದ ಸಂಪತ್ತು ಮತ್ತೆ ಪ್ರದೇಶವನ್ನ ಆತನ ಹೆಸರಿಗೆ ಮಾಡ್ಕೊಂಡಿದ್ದ. ಆಮೇಲೆ ಇದನ್ನ ಹೇಗ್ ತಂದು ಕನ್ನಡಕ್ಕೆ ಕೊಡಿಸ್ತಾರೆ ಅಂದ್ರೆ, ಇವನು ಅಷ್ಟೊಂದು ಮೆರೆದಿರ್ತಕ್ಕಂಥ ರಾಜ ಒಂದು ಸಮಯದಲ್ಲಿ ಉತ್ತರ ಭಾರತದಲ್ಲಿ ಕ್ಷಾಮ ಬರಗಾಲ ಆದಾಗ ಕರ್ನಾಟಕದ ಶ್ರವಣ ಬೆಳಗೊಳದ ಹತ್ರ ಚಂದ್ರಗಿರಿ ಎಂಬ ಬೆಟ್ಟದ ಹತ್ರ ಬಂದು ಅಲ್ಲಿ ಜೈನ ಧರ್ಮವನ್ನು ಸ್ವೀಕರಿಸಿ ತನ್ನ ಕೊನೆಯ ದಿನಗಳನ್ನ ಅಲ್ಲಿ ಕಳೀತಾನೆ ಅಂತ ಹೇಳ್ಬಿಟ್ಟು ಒಂದು ಉಲ್ಲೇಖ ಇದೆ.
ಅವ್ರ ಕಾಲದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಭಾಗ, ಈಗಿನ ಉತ್ತರ ಕರ್ನಾಟಕ ಭಾಗದಲ್ಲಿ ಬೀದರ್, ಕಲಬುರಗಿ, ಯಾದಗಿರಿ, ಬಿಜಾಪುರ, ಯಾದಗಿರಿ ಈ ಕಡೆ ಒಬ್ಬ ಭದ್ರಬಾಹು ಭಟ್ಟಾರಕ ಅಂತ ಮಾಂಡಲಿಕಾಗಿ ಆಳ್ವಿಕೆ ಮಾಡ್ತಾ ಇರೋದು ಅಂತ ಒಂದು ಉಲ್ಲೇಖ ಆಗಿದೆ.
ಹ್ಮ್ ಹ್ಮ್ ಓಕೆ ಓಕೆ
ಅದಾದ್ಮೇಲೆ ಇವಾಗ ಇಲ್ಲಿ ಚಂದ್ರಗಿರಿ ಬೆಟ್ಟದ ಮೇಲೆ ಹೋಗ್ಬಿಟ್ಟು ಪ್ರಾಣ ಬಿಟ್ಬಿಡ್ತಾರೆ ಅಲ್ಲಿ.
ಹ್ಮ್ ಅದು ಒಂದು ವ್ರತ ಇದೆಯಲ್ಲ, ಹೇಳ್ಬಿಟ್ಟು ಸಲ್ಲೇಖನ ಸಲ್ಲೇಖನ ವ್ರತ ಅಲ್ಲಿ ಇದು ಮಾಡಿ ಅವ್ರು ಚಂದ್ರಗುಪ್ತ ಮೌರ್ಯರದು ನೋಡಿ ಒಬ್ರು ಅವರು, ಆಮೇಲೆ ಅವರ ಮಗ ಬಿಂದುಸಾರ, ಬಿಂದುಸಾರ ಸಹ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದ ಶಾಸನದಲ್ಲಿ ಆತನ ಹೆಸರಿದೆ.
ಹ್ಮ್ ಸಲ್ಲೇಖನ. ಹ್ಮ್
ಇನ್ನು ಅವರ ಮಗ ಆದವನು ಅಶೋಕ ಚಕ್ರವರ್ತಿ. ಅಶೋಕ ಚಕ್ರವರ್ತಿ ಅಂತ ಎಲ್ರಿಗೂ ಗೊತ್ತು.
ಹ್ಮ್
ಆತ ಸಹ ತನ್ನ ಕೊನೆಯ ದಿನಗಳನ್ನ ಇಲ್ಲೇ ಕಲಬುರಗಿ ಜಿಲ್ಲೆಯ ನಮ್ಮ ಸನ್ನತಿಯಲ್ಲಿ ಕಳೀತಾನೆ ಅನ್ನೋದು ಈಗಂತೂ ಫುಲ್ ವೈರಲ್ ಆಗ್ತಾ ಇದೆ.
ಸನ್ನತಿ
ಅದು ಎಲ್ರಿಗೂ ಅಂದ್ರೆ ಎಲ್ರಿಗೂ ಮನೆ ಮಾತಾಗಿರ್ತಕ್ಕಂಥ, ಹೌದಾ ಇಲ್ಲಿ ಬಂದು ಹೋದ್ನ ಅಂತ ಹೇಳ್ಬಿಟ್ಟು. ಆತನ ಆ ಕಾಲದ ಶಿಲಾಶಾಸನಗಳು ಸಹ ಸನ್ನತಿಯಲ್ಲಿ ಸಿಕ್ಕಿವೆ. ಇನ್ನು ಮೌರ್ಯರು ಮುಗಿದ ನಂತರ ನೆಕ್ಸ್ಟ್ ಬರೋರು ಶಾತವಾಹನರು.
ಶಾತವಾಹನ
ಶಾತವಾಹನರು ಇವ್ರದ್ದು ಒಂಥರ ಬೇರೆನೆ. ಈಗ ಇವರಲ್ಲಿ ಫುಲ್ ಫೇಮಸ್ ಯಾರು ಅಂದ್ರೆ ಗೌತಮಿ ಪುತ್ರ ಶಾತಕರ್ಣಿ ಅಂತ ಹೇಳ್ಬಿಟ್ಟು ಮೊನ್ನೆ ಮೂವಿ ಎಲ್ಲ ಬಂತಲ್ಲ ನಮ್ಮ,
ಮೂವಿ ಬಂತು, ಬಟ್ ಕನ್ನಡಿಗರ ಆಂಧ್ರದವರ ಇದು ತುಂಬಾ ಸಮಸ್ಯೆ.
ಹಾ ಅದ್ ರೈಟ್, ಅದೊಂದು ವಿವಾದ ಇದೆ, ಇವರು ಕರ್ನಾಟಕದವರ ಅಥವಾ ಆಂಧ್ರದವರ ಅಂತ ಹೇಳ್ಬಿಟ್ಟು.